Vijayavani ಯ ಸಮಸ್ತ ವೀಕ್ಷಕರಿಗೆ ಹಾಯ್ ಹೆಲೋ. ವೀಕ್ಷಕರೇ, ನಾನು ಯಾವಾಗಲೂ ಕೂಡ ಪ್ರತಿನಿತ್ಯ ಫುಡ್ ಕಾರ್ನರ್ ಎಪಿಸೋಡ್ನಲ್ಲಿ ನಿಮಗೆ ಪ್ರತಿನಿತ್ಯ ಒಂದೊಂದು ಹೋಟೆಲ್ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಬಂದಿದ್ದೀನಿ. ಇವತ್ತು ನನ್ನ ಗಮನಕ್ಕೆ ಬಂದಿದ್ದು ಅಂತ ಹೇಳಿದ್ರೆ ಸನ್ಮಾನ್ ಗಾರ್ಡೆನಿಯಾ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಅಲ್ಲಿ ನಿಮಗೆ ಅಶೋಕ ಪಿಲ್ಲರ್ ಕಾಣಿಸ್ತಾ ಇರಬಹುದು. ಅಶೋಕ ಪಿಲ್ಲರಿಂದ ನೀವು RV ರೋಡ್ಗೆ ಹೋಗುವಂತಹ ರಸ್ತೆ, ಅಲ್ಲಿಂದ ನೀವು ಬಂದ್ರೆ ಈ ಕಡೆ ಈ ರೋಡ್ ಏನಿದೆ ನೀವು ನೋಡ್ಬೋದು. ಈಗ ನಮ್ಮ ಕ್ಯಾಮ್ರಾಮನ್ ಪ್ಯಾನ್ ಮಾಡ್ತಾರೆ. ಸೊ ಈ ರಸ್ತೆಯಲ್ಲಿ ನೀವು ಸಾಗಿದ್ರೆ ಇಲ್ವಾ, ಲೆಫ್ಟ್ ಸೈಡ್ಗೆ ನಿಮಗೆ ಸನ್ಮಾನ್ ಗಾರ್ಡೆನಿಯಾ ರೆಸ್ಟೋರೆಂಟ್ ಕಾಣಿಸುತ್ತೆ. ಸೊ ಇಲ್ಲಿ ಸಖತ್ತಾಗಿದೆ ಫುಡ್ ಅಂತ ಈಗಾಗಲೇ ಸಾಕಷ್ಟು ರಿವ್ಯೂ ಕೂಡ ಬಂದಿದೆ. ನಾನು ಕೂಡ ಈ ವಿಚಾರ ನನ್ನ ಗಮನಕ್ಕೆ ಬಂದಿದ್ದು. ಇವತ್ತು ಈ ರೆಸ್ಟೋರೆಂಟ್ನಲ್ಲಿ ಫುಡ್ ಹೇಗಿದೆ, ಕಸ್ಟಮರ್ ಸರ್ವಿಸ್ ಹೇಗಿದೆ, ಏನೆಲ್ಲ ಸಿಗತ್ತೆ, ಎಷ್ಟು ಗಂಟೆಗೆ ಓಪನ್ ಆಗುತ್ತೆ, ಹಾಗೆಯೇ ಹೇಗಿದೆ ಟೇಸ್ಟ್ ಅನ್ನೋದನ್ನ ನೋಡಬೇಕು ಅಂತ ಅನ್ಕೊಂಡೆ. ಸೊ ಬನ್ನಿ, ಹೋಟೆಲ್ ಹೇಗಿದೆ, ಆಂಬಿಯನ್ಸ್ ಎಲ್ಲ ಚೆಕ್ ಮಾಡೋಣ, ಏನೇನು ಸ್ಪೆಷಲ್ ವೆರೈಟಿ ಸಿಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸೊ ಇದು ಸನ್ಮಾನ್ ಗಾರ್ಡೆನಿಯಾ ರೆಸ್ಟೋರೆಂಟ್. ನಾನೀಗ ಒಳಗಡೆ ಹೋಗಿ ಆಂಬಿಯನ್ಸ್, ಕಸ್ಟಮರ್ ಸರ್ವಿಸ್, ಹಾಗೇನೆ ಫುಡ್ ಏನೆಲ್ಲ ವೆರೈಟಿ ಸಿಗುತ್ತೆ ಎಲ್ಲವನ್ನ ನೋಡೋಣ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು, ರೈಟ್ ಸೈಡಲ್ಲಿ ಸಾಕಷ್ಟು ಕಸ್ಟಮರ್ಸ್ ಕೂಡ ಇದ್ದಾರೆ, ಬಂದಿದ್ದಾರೆ. ಸೊ ಯಾರನ್ನಾದ್ರೂ ಮಾತನಾಡಿಸುವಂತಹ ಒಂದು ಕೆಲಸ ಮಾಡ್ತೀನಿ. Hello,
We had sandwich, French fries, ಇವಾಗ pineapple juice.
Okay, ಹೇಗಿದೆ food?
It's good.
Affordable ಇದೆಯಾ?
Yeah, definitely.
Okay, ನಿಮ್ಮ ಹೆಸರು?
You can suggest it. Pavan.
Okay, hi madam, ಹೇಗಿದೆ ಫುಡ್ ಇಲ್ಲಿ?
Hi, ಚೆನ್ನಾಗಿದೆ.
ಏನ್ ಟೇಸ್ಟ್ ಮಾಡಿದ್ರಿ?
ನಾವು ಎವೆರಿ ಟೈಮ್ ಇಲ್ಲೇ ಬರ್ತೀವಿ. ಸ್ಯಾಂಡ್ವಿಚ್ಚು, <laughs> ಫಿಂಗರ್ ಚಿಪ್ಸು ಆಯಿತು,
ಹಾ, ಓಕೆ, ರೆಗ್ಯುಲರ್ ಆಗಿ ಬರ್ತೀರಾ ಹೇಗೆ?
ಜ್ಯೂಸು ಎಲ್ಲ ಚೆನ್ನಾಗಿದೆ. ನಮ್ಮ ಫೇವ್ರೇಟ್ ಹೋಟೆಲ್ ಇದು. <laughs> ಎವರಿ ಟೈಮ್ ಇಲ್ಲೇ ಬರ್ತಾ ಇರ್ತೀವಿ.
ಓಕೆ, ಅಂದ್ರೆ ಸಾಕಷ್ಟು ಹೋಟೆಲ್ ಇದೆ ಬೆಂಗಳೂರಲ್ಲಿ, ಇದೇ ಹೋಟೆಲ್ಗೆ ಬರಬೇಕು ಅಂತ ಅನ್ಸುವಂತ ಫ್ಯಾಕ್ಟರ್ ಏನು ಇಲ್ಲಿ ಬರ್ಬೇಕು?
ಹ್ಞೂ. ಇದು ಒಳ್ಳೆ ಲೊಕೇಶನಲ್ಲಿದೆ, ಕಾಮಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಓಕೆ, ಹಾ, ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದು ಚೆನ್ನಾಗಿದೆ.
ಸೊ ಎಲ್ಲ ರೀಸನ್ಸ್ ಚೆನ್ನಾಗಿರುತ್ತೆ.
ನಿಮ್ಮ ಹೆಸರು?
ಮಮತಾ.
ಓಕೆ, ಸೊ ವೀಕ್ಷಕರೇ, ಇಲ್ಲಿ ಒಂದು ಫ್ಯಾಮಿಲಿ ಬಂದಿದ್ರು. ಸೊ ಅವ್ರು ಹೇಳಿದ್ರು ಫ್ಯಾಮಿಲಿ ಟೈಮನ್ನು ಸ್ಪೆಂಡ್ ಮಾಡೋಕೆ ತುಂಬ ಸೂಕ್ತವಾದ ಜಾಗ, ಆಂಬಿಯನ್ಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಇಲ್ಲಿ ಮತ್ತೊಂದು ಫ್ಯಾಮಿಲಿ ಇದ್ದಾರೆ. ಸೊ ಅವ್ರು ಏನು ಹೇಳ್ತಾರೆ ಕೇಳೋಣ. ಹಲೋ, ಹಾಯ್ ಮೇಡಮ್, ಏನು ಇಷ್ಟ ಈ ಹೋಟೆಲ್ಗೆ ಬರೋದಕ್ಕೆ ಏನು ಕಾರಣ?
ಹಲೋ. ಹಾಂ, ಅಂದರೆ ಕಾಮಾಗಿರುತ್ತೆ ಇವರೇ, ಸರ್ವಿಸ್ ಚೆನ್ನಾಗಿ ಮಾಡ್ತಾರೆ, ಪೇಷನ್ಸ್ ಆಗಿರ್ತಾರೆ, ಟೇಸ್ಟ್ ಚೆನ್ನಾಗಿದೆ, ಮೇನ್ ಪಾರ್ಕಿಂಗ್ ಅವೈಲಬಿಲಿಟಿ ಇದೆ.
ಓಕೆ,
ಈ ಏರಿಯಾ ಎಲ್ಲ ನಿಮಗೆ ಗೊತ್ತು, ಜಯನಗರ ಅಂದರೆ ಚೆನ್ನಾಗಿರುತ್ತೆ, ಕ್ರೌಡ್ ಕಡಿಮೆ ಇರುತ್ತೆ, ಇದರಿಂದ ಇಲ್ಲಿ ಬರ್ತೀವಿ.
ಯಾರ ಜೊತೆ ಬಂದಿದ್ದೀರಿ?
ಇನ್ನು ನಮ್ಮ ಫ್ಯಾಮ್ಲಿ ಈ ಕಡೆಯಿಂದ ಬಂದಿದ್ದೀವಿ ಎಲ್ಲರೂ.
ಫುಲ್ ಎಲ್ಲರೂ ಫ್ಯಾಮಿಲಿ?
ನಾವೆಲ್ಲ ಊರಿಂದ ಬಂದಿದ್ದಾರೆ, ಅದಕ್ಕೋಸ್ಕರ ಬಂದಿದ್ದೀವಿ.
ಸೊ ಎಲ್ಲರೂ ಫ್ಯಾಮಿಲಿ ಅಂತೆ, ಫ್ಯಾಮಿಲಿ ಸಮೇತ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಎಲ್ಲರೂ ಬಂದಿದ್ದಾರೆ. ಜಯನಗರದಲ್ಲಿರುವ one of the best place ಇದು. ಸೈಲೆಂಟ್ ಆಗಿರುತ್ತೆ, ಕಸ್ಟಮರ್ ಸರ್ವಿಸ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಏನಾದರೂ ಟೇಸ್ಟ್ ಮಾಡಬೇಕು ನೆಕ್ಸ್ಟು. ನೀವಿಲ್ಲಿ ನೋಡ್ತಾ ಇರ್ಬೋದು ಸರ್ವಿಸ್ ಕೂಡ, ನೀವು ಯಾವಾಗ ಆರ್ಡರ್ ಮಾಡ್ತೀರಿ ತಕ್ಷಣ ಒಂದು ನಿಮ್ಮ ಹತ್ರ ಬಂದು ನೀಟಾಗಿ ಏನೇನು ಬೇಕು ಅಂತ ಕೇಳ್ಕೊಂಡು ಆರ್ಡರ್ಸ್ನ ಕಾಮಾಗಿ ಪೀಸ್ಫುಲ್ ಜಾಗ ಅಂತಾನೆ ಹೇಳ್ಬೋದು ಇದು. ಸೊ ಇನ್ನು ಕ್ಲೆನ್ಲಿನೆಸ್ ಅಂತ ಬಂದರೆ ಇಲ್ಲಿ ನೀವು ಯಾವಾಗ ಬೇಕಾದರೂ ಕಿಚನ್ಗೆ ಹೋಗಿ ಅದನ್ನ ಚೆಕ್ ಮಾಡ್ಬೋದು. ನಾನು ಕೂಡ ಇವತ್ತು ಒಳಗಡೆ ಹೋಗ್ತೀನಿ, ಹೇಗಿದೆ, ಹೇಗೆಲ್ಲ ರೆಡಿ ಮಾಡ್ಕೊಳ್ತಾರೆ ಅಂತ ನೋಡೋಣ ಬನ್ನಿ, ಕಿಚನ್ಗೆ ಎಂಟ್ರಿ ಕೊಡೋಣ. ಸೊ ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಕ್ಲೆನ್ಲಿನೆಸ್ಸೇ ತುಂಬ ಇಂಪಾರ್ಟೆಂಟು. ಯಾಕಂದರೆ ಜನರು ಕ್ಲೀನ್ ಆಗಿದೆಯಾ ಇಲ್ವಾ ಅಂತ ಹೋಟೆಲ್ಗೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡುವವರೇ ಜಾಸ್ತಿ. ಸೊ ಇಲ್ಲಿ ನೀವು ನೋಡ್ಬೋದು ನೀಟಾಗಿ ವೆಜಿಟೇಬಲ್ ಚಾಪಿಂಗ್ ಬೋರ್ಡ್ ಕೂಡ ತುಂಬ ಕ್ಲೀನಾಗಿರುತ್ತೆ. ಸಪ್ರೇಟ್ ಸೆಕ್ಷನ್ಸ್ ಇದೆ, ಇವರಿಲ್ಲಿ ಕಟ್ಟಿಂಗ್ ಜ್ಯೂಸ್ಗೆ ಸಪ್ರೇಟ್ ಇದೆ ಇರ್ಬೋದು. ರೋಟಿಯನ್ನು ಭಾಳ ಕ್ಲೀನಾಗಿ ಮಾಡ್ತಾರೆ ಪ್ರಿಪ್ರೇಷನ್ಸನ್ನು. ನೀವಿಲ್ಲಿ ನೋಡ್ಬೋದು ರೋಟಿಯನ್ನು ಯಾವ ರೀತಿ ಪ್ರಿಪೇರ್ ಮಾಡ್ತಿದ್ದಾರೆ ಅಂತ. ಜೊತೆಗೆ ಒಳಗಡೆ ಯಾವ ರೀತಿ ಒಂದು ಫ್ರೆಶ್ ಆಗಿ ರೋಟಿಯನ್ನ ನೋಡಿ, ನಾನು ಇದನ್ನ ನೋಡಿರ್ಲಿಲ್ಲ. ಓ ಸೊ ಕುಲ್ಚಾ ಅಂತ ಹೇಳಿದ್ರೆ ನೋಡಿ ಈ ರೀತಿ ರೌಂಡ್ ಆದ ಒಂದು ಇದಕ್ಕೆ ಕುಲ್ಚಾ ಅಂತ ಹೇಳ್ತಾರಂತೆ. ನೀವಿಲ್ಲಿ ನೋಡ್ಬೋದು ಕುಲ್ಚಾದ ಒಳಗಡೆ ಯಾವ ರೀತಿ ರೋಟಿಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಫ್ರೆಶ್ ಆಗಿ ಅದು ಅಂಟ್ಕೊಳ್ಳುತ್ತೆ. ಸೊ ಸಾಕಷ್ಟು ಜನರು ನೋಡಿರ್ಲಿಕ್ಕಿಲ್ಲ ಯಾವ ರೀತಿ ಈ ಬಟರ್ ಕುಲ್ಚಾ ಜೊತೆಗೆ ರೋಟಿ ಯಾವ ರೀತಿ ಪ್ರಿಪೇರ್ ಮಾಡ್ತಾರೆ ಅಂತ. ಸೊ ಬಹಳನೇ ಹ್ಯಾಂಡಲ್ ಮಾಡೋದೇ ತುಂಬಾ ಕಷ್ಟ ಅಂತಾನೆ ಹೇಳ್ಬೋದು. ನೋಡಿ ಈ ರೀತಿ ತೆಗೆದು ಹಾಕ್ತಾರೆ ಫ್ರೆಶ್ ಆಗಿ ತುಂಬಾ ಗರಿ ಗರಿಯಾದ ರೋಟಿಯನ್ನ ಇಲ್ಲಿ ಪ್ರಿಪೇರ್ ಮಾಡೋದಾದ್ರೆ. ಸೊ ಇಲ್ಲಿ ಬಂದ್ರೆ ನಿಮ್ಗೆ ಸ್ಯಾಂಡ್ವಿಚ್, ಏನಿದು ಪನೀರ್ ಡಿಶ್ ಇದು. ಸೊ ಇದನ್ನ ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದಾರೆ. ತುಂಬಾ ನೀಟಾಗಿ ಕ್ಲೀನ್ ಆಗಿ ಸಪರೇಟ್ ಸೆಕ್ಷನ್ಸ್ ಅಲ್ಲಿ ಎಲ್ಲವನ್ನ ಮಾಡ್ತಾರೆ. ಒಂದು ಕಡೆ ಜ್ಯೂಸ್ ಸೆಕ್ಷನ್ ಆದ್ರೆ ಒಂದ್ ಕಡೆ ರೋಟಿ ಪ್ರಿಪೇರ್ ಮಾಡೋದಕ್ಕೆ ಮತ್ತೊಂದಿದೆ. ಇಲ್ಲಿ ಪನ್ನೀರ್ ಡಿಶ್ ಇದೆ. ಮತ್ತೆ ಇಲ್ಲಿ ನೋಡಿ ಮಸಾಲೆಗಳನ್ನು ಬೇರೆ ಬೇರೆ ಒಂದು ಕಂಪಾರ್ಟ್ಮೆಂಟ್ ಅಲ್ಲಿ ಹಾಕಿ ನೀಟಾಗಿ ಯಾವುದನ್ನು ಕೂಡ ಮಿಕ್ಸ್ ಮಾಡೋದಿಲ್ಲ, ಎಲ್ಲದಕ್ಕೂ ಕೂಡ ಸಪ್ರೇಟ್ ಇದೆ. ಇಲ್ಲಿ ನೀವು ನೋಡ್ಬೋದು ಗೋಬಿ ಮಂಚೂರಿ ಹಾಗೇನೆ ಏನೇನು ಚೈನೀಸ್ ಐಟಮ್ಗಳಿದೆ ಅದು ಇಲ್ಲಿ ರೆಡಿ ಆಗತ್ತೆ. ಬನ್ನಿ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ, ಏನಿದೆ ಎಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ಇವರು ಕೂಡ ನಂದಿನಿ ಉತ್ಪನ್ನಗಳನ್ನೇ ಪ್ರತಿಯೊಂದು ಅಡುಗೆಗೂ ಬಳಸ್ತಾರೆ. ನೀವಿಲ್ಲಿ ನೋಡ್ಬೋದು. ಸೊ ನೀವಿಲ್ಲಿ ನೋಡ್ಬೋದು ಇಲ್ಲಿ ದೋಸೆ ಮಾಡ್ತಾರೆ ಅಲ್ವಾ. ಸೊ ದೋಸೆ ಭಟ್ರು ನಮ್ ಜೊತೆಗಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಹಲೋ,
ಹಲೋ, ನಮಸ್ಕಾರ ಸರ್.
ಎಷ್ಟು ದೋಸೆ ಹಾಕ್ತೀರಿ ಸರ್ ಬೆಳಿಗ್ಗೆಯಿಂದ?
ಬೆಳಗ್ಗೆಯಿಂದ 250, 250.
ಓಕೆ, ಹೇಗೆ ಪ್ರಿಪೇರ್ ಮಾಡ್ತೀರಿ ಬ್ಯಾಟರ್ ಎಲ್ಲ?
ಬೇಟೆ ಎಲ್ಲ ರೈಸು, ಹುರಿದ ದಾಲು, ಚನಾ ದಾಲು.
ನಮ್ಗೊಂದು ತೋರಿಸ್ಬೋದಾ ಯಾವ ರೀತಿ ದೋಸೆ ಹಾಕ್ತೀರಿ ಅಂತ?
ಹಾಂ, ತೋರಿಸ್ತೀನಿ ತೋರಿಸ್ತೀನಿ.
ಓಕೆ, ಬಿಸಿ ಆಗಿದ್ಯಾ?
ಹಾಂ, ಬಿಸಿ ಇದೆ, ರೆಡಿ ಬಿಸಿ ಇದೆ, ರೆಡಿ ಇದೆ. ಇವಾಗ ಹಾಕಿ ಟ್ರೈಲ್ ಕೊಡ್ತೀವಿ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಿ sir?
25 years, 25 years, 25 years.
okay, 20 ಓ 25 ವರ್ಷಗಳ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿದ್ದಾರೆ ಇವರು. ಸೊ ಇಲ್ಲಿ ಜಯನಗರದಲ್ಲಿ ಸಿಗುವಂತಹ one of the best masala dosa Samskruti restaurant ಅಂತಾನೆ ಹೇಳ್ಬೋದು. ಸೊ ಸರ್, 25 ವರ್ಷದಿಂದ ಹೇಗೆ ಅನಿಸ್ತಾ ಇದೆ ಹೋಟೆಲಲ್ಲಿ ಕೆಲಸ ಮಾಡ್ತಿರೋದು?
ಅಲ್ಲ, ಮಾಡ್ಬೋದು, ಏನು ತೊಂದರೆ ಇಲ್ಲ. ನಮ್ಮ ಜೀವನಕ್ಕೆ ಒಂದು ದಾರಿ.
ಅಲ್ಲಿ ನೋಡ್ಕೊಂಡು ಮಾತಾಡಿ ಸರ್. ಮತ್ತೆ ಏನ್ ಸರ್ ಇದೆ ಹೋಟೆಲಲ್ಲಿ ಇಷ್ಟು ವರ್ಷ ಮಾಡ್ಕೊಂಡಿದ್ದೀರಿ, ಏನ್ ಖುಷಿ ಕೊಡತ್ತೆ ಇಲ್ಲಿ ಕೆಲಸ ಮಾಡೋದು?
ಅಲ್ಲ, ಖುಷಿ ಅಂದರೆ ಅಪ್ಪ ಒಂದು ಒಳ್ಳೆ ಕೆಲಸ ಮಾಡ್ಬೋದು, ಮನೆಗೆಲ್ಲ ಒಂದು ಅನುಕೂಲ ಆಗುತ್ತೆ. ಅಂದರೆ ಒಂದು ಮನೆ ಇದು ಪೇಮೆಂಟೆಲ್ಲ ಚೆನ್ನಾಗಿರುತ್ತೆ. ಅದರಿಂದ ಒಂದು.
ನೀವು ಒಬ್ಬರೇ ದೋಸೆ ಹಾಕೋದಿಲ್ಲ?
ಹಾಂ, ನಾವು ಒಬ್ಬರು, ನಮ್ಮ ಅಸ್ಟೆಂಟ್ ಒಬ್ರು ಇದ್ದಾರೆ, ರೆಸ್ಟ್ ಹೋಗಿದ್ದಾರೆ.
ಓಕೆ ಓಕೆ. ಸೊ ಮತ್ತೆ ಏನ್ ಹೇಳ್ತಾರೆ ಸರ್ ದೋಸೆ ತಿಂದು ಜನಗಳು?
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, thanks ಹೇಳಿ ಅಂತ ಸರ್ವಿಸ್ ಬಾಯ್ಗೆ ಹೇಳಿ ಕಳಿಸ್ತಾರೆ, ಚೆನ್ನಾಗಿ ಹಾಕಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ.
ಹೌದಾ? ಓಕೆ ಓಕೆ. ಸೊ ಇವ್ರು ಮಾಡುವಂತಹ ದೋಸೆ ತುಂಬಾ ಚೆನ್ನಾಗಿದೆ ಅಂತೇಳಿ ಹೇಳಿ ಕಳಿಸ್ತಾರಂತೆ. ಸೊ ಅದು ಅವ್ರಿಗೆ ತುಂಬಾ ಖುಷಿ ಕೊಡತ್ತೆ. ಮಾಡ್ತಾ ಇದ್ದಾರೆ ಇವಾಗ ದೋಸೆನ, ನೋಡೋಣ ಹೇಗಿರತ್ತೆ ಅಂತ. ನೆಕ್ಸ್ಟ್ ಇಲ್ಲಿ ನೀವು ನೋಡ್ಬೋದು, ನಿಮ್ಗೆ ಮಿಲ್ಕ್ ಶೇಕ್ಗಳು, ಜ್ಯೂಸ್ಗಳು ಯಾವ ರೀತಿ ಇಲ್ಲಿ ಇದೆ ಅಂತ. ಅದನ್ನು ಕೂಡ ಇಲ್ಲೇ ಪ್ರಿಪೇರ್ ಮಾಡ್ತಾರೆ. ನೀವು ಇಲ್ಲಿ ನೋಡ್ಬೋದು, ವಾಟರ್ಮೆಲನ್ ಜ್ಯೂಸ್ ಇದೆ, ಮಾಕ್ಟೇಲ್ ಡ್ರಿಂಕ್ ಇದೆ, ಜೊತೆಗೆ ಮಿಲ್ಕ್ ಶೇಕ್ ಇದೆ, ಸೊ ಕೋಲ್ಡ್ ಕಾಫಿ ಕೂಡ ಇದೆ. ಇದು ಓ ಇಲ್ಲಿ ನೋಡಿ, ಇದು banana milk shake, origin mojito mocktail ಇದೆ. ಏನೆಲ್ಲ ಹಾಕ್ತಾರೆ? 5 ವರ್ಷಗಳಿಂದ ಇವರು ಈ ಒಂದು ಮಾಕ್ಟೇಲ್ ಮಾಡ್ತಾರೆ ಅಂತ ಹೇಳಿದ್ರು. So mocktail drink, dosa, North Indian, South Indian ಎಲ್ಲವೂ ಕೂಡ ಇಲ್ಲಿ ಸಿಗತ್ತೆ. ವೀಕ್ಷಕರೇ, ಸನ್ಮಾನ್ ಗಾರ್ಡೇನಿಯಾದ ಅಂಡರಲ್ಲಿ ಬರುವಂತಹ ಸಂಸ್ಕೃತಿ ರೆಸ್ಟೋರೆಂಟ್ನಲ್ಲಿ ನಾರ್ತ್ ಇಂಡಿಯನ್ ಡಿಶಸ್ ಫುಡ್ ಜೊತೆಗೆ ನಿಮಗೆ ಬ್ಯಾನ್ಕ್ವೆಟ್ ಹಾಲ್ ಕೂಡ ಇದೆ. ನೀವು ಇಲ್ಲಿ ಹೋಟೆಲ್ನಲ್ಲಿ ಬಂದು ಇಲ್ಲಿ ರೈಟ್ ಸೈಡಲ್ಲಿ ಒಂದು ಡೋರ್ ಇದೆ, ಜೊತೆಗೆ ನಿಮ್ಗೆ ಆ ಕಡೆ ಹೋಟೆಲ್ ಪಕ್ಕದಲ್ಲೂ ಕೂಡ ಅಲ್ಲಿಂದನೂ ಎಂಟ್ರೆನ್ಸ್ ತಗೋಬಹುದು. ನಾನು ಇಲ್ಲಿ ಪುಲ್ ಮಾಡಿದ್ರೆ ಸೊ ಇವರದ್ದೇ ಒಂದು ರಿಸೆಪ್ಷನ್ ಕೂಡ ಇದೆ. ನೀವು ಏನೇ ಒಂದು ರೂಮ್ಸ್ ನಿಮಗೆ ಬೇಕು ಅಂತ ಹೇಳಿದ್ರೆ, ಜೊತೆಗೆ ಬ್ಯಾನ್ಕ್ವೆಟ್ ಹಾಲ್ಗೆ ನೀವು ಹೋಗಬೇಕು ಅಂತ ಹೇಳಿದ್ರೆ, ಇಲ್ಲಿ ಒಂದು ಏನು ಕಸ್ಟಮರ್ ನೇರವಾಗಿ ಬಂದು ಅಲ್ಲೇ ಪಕ್ಕದಲ್ಲಿ ಹೋಟೆಲ್ ಏನಿದೆ ಅದರ ನೆಕ್ಸ್ಟಲ್ಲೇ ನೀವಿಲ್ಲಿ ಯಾವುದೇ ಎನ್ಕ್ವೈರೀಸ್ಗಳನ್ನು ಮಾಡ್ಬೋದು. ಜೊತೆಗೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಕೂತ್ಕೊಂಡು ಇಲ್ಲಿ ಮ್ಯಾನೇಜರ್ಸ್ ಇರ್ತಾರೆ. ಸೊ ನಿಮ್ಗೆ ಯಾರು ಗೈಡ್ ಮಾಡುವಂತಹ ರಿಸೆಪ್ಷನ್ ಕೂಡ ಇದೆ. ನಾನು ಇಲ್ಲಿನ MD ಅವರನ್ನ ಮಾತನಾಡಿಸ್ತಾ ಹೋಗ್ತೀನಿ. Hello sir.
ನಮಸ್ಕಾರ.
ಹೇಳಿ ಸರ್, ಇಲ್ಲಿ ಬ್ಯಾನ್ಕ್ವೆಟ್ ಹಾಲಲ್ಲಿ ಹೇಗೆ ಅವೈಲೇಬಿಲಿಟಿ, ರೂಮ್ಸ್ ಎಲ್ಲ ಹೇಗೆ, ಎಲ್ಲಿದೆ?
ರೂಮು ನಮ್ಮದು 52 ರೂಮ್ ಇದೆ. ಮತ್ತು ಬ್ಯಾಂಕ್ವೆಟ್ ಹಾಲು 50ರಿಂದ 400 ಜನರವರೆಗೂ ಆಗುತ್ತೆ.
ಯಾಕಂದರೆ ಮೇಯ್ನ್ ಇಲ್ಲಿ ಸೋಷಿಯಲ್ ಇವೆಂಟ್ಸ್ ಜಾಸ್ತಿ ನಮ್ಮದು.
ಓಕೆ, ಏನೆಲ್ಲ ಇವೆಂಟ್ ಕಂಡಕ್ಟ್ ಮಾಡ್ತಾರೆ?
ಬರ್ತ್ಡೇಯಿಂದ ಹಿಡಿದು ಎಂಗೇಜ್ಮೆಂಟು, ಎವ್ರಿಥಿಂಗ್.
ಹಾಂ, ಓಕೆ
ಈವನ್ ಮ್ಯಾರೇಜು ಆಗಿದೆ. 400 ಜನರವರೆಗೆ ಮ್ಯಾರೇಜು ಮಾಡಿಸ್ತೀವಿ ಇಲ್ಲಿ.
ಓಕೆ, ಸೀಟಿಂಗ್ ಕೆಪಾಸಿಟಿ ಎಷ್ಟಿದೆ sir?
Up to 400.
And parking ವ್ಯವಸ್ಥೆ ಎಲ್ಲ ಹೇಗೆ?
Parking up to 50 cars ಮಾಡ್ಬೋದು ಇಲ್ಲಿ.
ಹಾಂ ಹಾಂ ಹಾಂ, ಸೊ 50 ಕಾರ್ಸ್ ನೀಟಾಗಿ ಪಾರ್ಕ್ ಮಾಡಿ ಒಂದು ಒಳ್ಳೆ ಇವೆಂಟನ್ನು ಮುಗಿಸ್ಕೊಂಡು ಹೋಗ್ಬೋದು.
ಹ್ಞೂ, ಖಂಡಿತ.
ಓಕೆ, ಇದ್ರ ಹೋಟೆಲ್ ಬಗ್ಗೆ ಹೇಳೋದಾದ್ರೆ ಸರ್, ಸಂಸ್ಕೃತಿ ರೆಸ್ಟೋರೆಂಟ್ ಏನಿದೆ ಅಲ್ಲಿ ಏನೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸ್ಮಾಲ್ ಬ್ರೀಫ್ ಕೊಡೋದಾದ್ರೆ ಏನೆಲ್ಲ ಅವೈಲೇಬಲ್ ಇದೆ?
Morning 7:30 to 12 o'clock South Indian ಸಿಗುತ್ತೆ.
Okay,
After 12 o'clock North Indian, Chinese, tandoor and snacks.
ಹಾಂ ಹಾಂ,
Evening 4 to 7 o'clock coffee, tea, snacks ಎಲ್ಲ ಅವೈಲಬಿಲಿಟಿ ಇರುತ್ತೆ.
ಓಕೆ ಸರ್, ಇಂಥ ಒಂದು ಫ್ಯಾಕ್ಟರ್ ಇಲ್ಲಿಗೆ ಬರುವಂಥ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಹೋಟೆಲ್ಗೆ ಬರೋ?
ಇಲ್ಲ, ಮೇಯ್ನ್ ನಮ್ಮಲ್ಲಿ ಕ್ಲೀನ್ಲಿನೆಸ್ಸು ಮತ್ತು ಕ್ವಾಲಿಟಿ ಫಸ್ಟ್ ಪ್ರಿಫರೆನ್ಸು.
ಓಕೆ,
ಬಂದವರು ಅದನ್ನು ನೋಡಿ ಮತ್ತೆ ವಾಪಸ್ ಬರಬೇಕಷ್ಟೆ.
ಹಾಂ, ಓಕೆ. ಮತ್ತೆ ಏನು ಒಂದು ಸಿಗ್ನೇಚರ್ ಡಿಶ್ ಇಲ್ಲಿ ಜಾಸ್ತಿ ಮೂವಿಂಗ್ ಯಾವುದು, ಯಾವುದನ್ನು ಜನ ತುಂಬ ಇಷ್ಟಪಡ್ತಾರೆ?
ಲಂಚ್ ಟೈಮಲ್ಲಿ ನಮ್ಮದು ದಮ್ ಬಿರಿಯಾನಿ ಫೇಮಸ್ ಇಲ್ಲಿ.
ಓಕೆ,
ಮತ್ತು ಸ್ಟಾರ್ಟ್ರಲ್ಲಿ ಪನ್ನೀರ್ ಸ್ಟಾರ್ಟರ್ಸ್ ತುಂಬ ಫಾಸ್ಟ್ ಮೂಮೆಂಟು.
ಓಕೆ. ಮತ್ತೆ ಸರ್, ಇವಾಗ ಫುಡ್ ಅಂತ ಹೇಳಿದ್ರೆ ಕೆಲವೊಂದು ಕಡೆ ಈಗ ದೋಸೆಗೆ ಇದು ಹಾಕ್ತಾರೆ, ಸೋಡಾ ಹಾಕ್ತಾರೆ, ಅದೆಲ್ಲ ಇದೆ.
ನೋ ಸೋಡಾ, ಎನಿಥಿಂಗ್ ಕಲರ್ಸ್ ಮತ್ತು ಟೇಸ್ಟಿಂಗ್ ಪೌಡ್ರು ಯಾವುದೂ ಯೂಸ್ ಮಾಡಲ್ಲ. ಆಯಿಲು ಅಷ್ಟೇ, ನಾವು ಸಫಲ್ ಸನ್ಫ್ಲವರೇ ಯೂಸ್ ಮಾಡೋದು.
ಓಕೆ, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇರುವಂತಹ ಕುಕ್ಗಳಿದ್ದಾರೆ ಸರ್?
Maximum 4 to 5 years.
ಅಂದರೆ ಈ ಹೋಟೆಲನ್ನು ಗಮನಿಸಿದ್ರೆ ಒಂದು ಒಳ್ಳೆ ಆಂಬಿಯನ್ಸ್ ಜೊತೆಗೆ ಆರಾಮಾಗಿ ಕುತ್ಕೊಂಡು ತಿನ್ಬೋದು ಅಂತ ತುಂಬ ರಿವ್ಯೂ ಕೊಟ್ಟರು. ಈ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಹೋಟೆಲ್ ಬಗ್ಗೆ ಹೇಳೋದು?
ಕಸ್ಟಮರ್ ಏನು ಹೇಳ್ತಾರೋ ಅದೇ ಮೇಯ್ನ್.
ಹಾಂ,
ಕಸ್ಟಮರ್ ಅವ್ರ ವಾಕ್ಯನೇ ಅವರೇ important. Customer is God.
Okay sir, ನಿಮ್ಮ ಹೆಸರು?
Muralidhar Bhat.
Okay, hotel MD Muralidhar Bhat ಅವ್ರು ಹೇಳಿದ್ರು ಆಂಬಿಯನ್ಸ್ ಜೊತೆಗೆ ಇಲ್ಲಿಗೆ ಒಮ್ಮೆ ಭೇಟಿ ಕೊಟ್ಟಂತಹ ಗ್ರಾಹಕರೇನಿದ್ದಾರೆ ಮತ್ತೊಮ್ಮೆ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ. ವೀಕ್ಷಕರೇ, ಹೋಟೆಲ್ ಸನ್ಮಾನ್ ಅವ್ರದ್ದು ಏನಂತ ವಿಶಾಲವಾದ ಸನ್ಮಾನ್ ಗಾರ್ಡೆನಿಯಾ ಅವ್ರದ್ದೇ ಒಂದು ಏನು ಪಾರ್ಟಿ ಹಾಲ್ ಅಥವಾ ಬ್ಯಾನ್ಕ್ವೆಟ್ ಹಾಲ್. ನೀವು ಚಿಕ್ಕ ಈವೆಂಟ್ಸ್, ಕಾರ್ಪೊರೇಟ್ ಈವೆಂಟ್ಸ್ ಆಗಿರ್ಬೋದು, ವೆಡ್ಡಿಂಗ್ ಸೆರೆಮನಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಚಿಕ್ಕ ಪಾರ್ಟಿಯನ್ನು ಮಾಡಬೇಕು ಅಂತ ಹೇಳಿದ್ರೆ ಸುಮಾರು 450ರಿಂದ 500 ಮಂದಿ ಇಲ್ಲಿ ಒಂದು ಸೆಲೆಬ್ರೇಟ್ ಮಾಡ್ಬೋದಾದಂತಹ ಒಂದು ವಿಶಾಲವಾದ ಪಾರ್ಟಿ ಹಾಲ್ ಕೂಡ ಇದೆ. ಆಂಬಿಯನ್ಸು, ಲೈಟಿಂಗ್ಸು ತುಂಬಾನೇ ಚೆನ್ನಾಗಿ ಫೀಚರ್ ಮಾಡಿದ್ದಾರೆ ಇವರು. ಸೊ ಇದ್ರ ಬಗ್ಗೆ ಮಾತನಾಡೋದಿಕ್ಕೆ ನಮ್ಮ ಜೊತೆಗೆ ಇಲ್ಲಿನ ಮ್ಯಾನೇಜರ್ ಇದ್ದಾರೆ. ಸೊ ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. Hello sir.
Hi madam.
Okay sir, ಏನು ಸ್ಪೆಷಲ್ ಇಲ್ಲಿ ಅಂತ ಈ ಹಾಲಲ್ಲಿ ಎಷ್ಟು ಜನಕ್ಕೆ ಏನು ಈವೆಂಟ್ನ ಆರ್ಗನೈಸ್ ಮಾಡ್ಬೋದು?
ಸೊ ಇದರಲ್ಲಿ 350 to 400 ಮಾಡ್ಬೋದು. Seating capacity 300, floating up to 400, 500 ಮಾಡ್ಬೋದು.
Okay,
ಸೊ 400 to 500 ಮಾಡಿದಾಗ ನಾವು ಡೈನಿಂಗ್ ಕೆಳಗಡೆ ಕೊಡ್ತೀವಿ.
ಸೊ ಇಲ್ಲಿ ವಿತ್ ಡೈನಿಂಗು 250 ಮೆಂಬರ್ ಆದರೆ ಇಲ್ಲಾಗುತ್ತೆ. ಸೊ ಮೋರ್ ದೆನ್ 300 ಆದರೆ ಡೈನಿಂಗ್ ಶಿಫ್ಟ್ ಮಾಡ್ತೀವಿ.
ಎಲ್ಲಿದೆ sir dining?
Full down, -1.
Okay, food ಎಲ್ಲ ಎರಡು ಆರ್ಡರ್ ಮಾಡ್ಕೋಬೋದಾ? ಅಂದರೆ ಕೆಲವರು ಸೌತ್ ಮೀಲ್ಸ್ ಪ್ರಿಫರ್ ಮಾಡ್ತಾರೆ.
ಹೌದು, ಎರಡೂ ಕೊಡ್ತೀವಿ. ಬೊಫೆ ಇದೆ ಮತ್ತು ಸೌತ್ ಲೀವ್ ಸರ್ವಿಸ್ ಇದೆ, ಎರಡು ಪ್ರಿಪೇರ್ ಕೊಡ್ತೀವಿ.
ಪರ್ ಪ್ಲೇಟ್ ಎಷ್ಟು ಚಾರ್ಜ್ ಆಗುತ್ತೆ ಸರ್?
ಬೇಸಿಕ್ 475 ಇದೆ, ನೆಕ್ಸ್ಟ್ ಬಂದು 650 ಆ್ಯಂಡ್ 750.
ಅಲ್ಲಿ ತನಕನೂ ಇದೆ.
ಹೌದೌದು,
ಅವ್ರಿಗೆ ವೆರೈಟೀಸ್ ಹೇಗೆ ಚೂಸ್ ಮಾಡ್ತಾರೆ ಅದ್ರ.
ಇದೆ ಇದೆ.
ಓಕೆ, ಇನ್ನು ಇಲ್ಲೇ ಅಂದರೆ ರೂಮ್ಸ್ ಇದೆಯಾ ಹೇಗೆ ಇವಾಗ ಈವೆಂಟ್?
ಸೊ ಇದು ಹಾಲ್ ಜೊತೆ ಅಟ್ಯಾಚ್ಡ್ ರೂಮ್ ಇಲ್ಲ.
ಹಾಂ
ಸೊ ನಾವು in case more than 300 people ಆದರೆ 2 ರೂಮ್ಸ್ ಕಾಂಪ್ಲಿಮೆಂಟ್ರಿ ಏನು ಸ್ಟೇಗಿದೆ ನಮ್ಮದು ಗೆಸ್ಟ್ ರೂಮು, ಅದನ್ನು ಕೊಡ್ತೀವಿ.
ಹಾಂ ಓಕೆ, ಸೊ 150 200 ಆದರೆ
ಅದು chargeable base room.
Okay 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 sir, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಇಲ್ಲಿ ಇವೆಂಟ್ಸ್ಗೆ ಬರುವಂಥ ಜನರಿಗೆ? ಯಾವ
ಇಲ್ಲ, ಕನ್ವಿನಿಯೆಂಟ್ ಪ್ಲೇಸು. ಏನಕ್ಕೆ ಇದು ನಿಯರ್ ಟು ಅಶೋಕ ಪಿಲ್ಲರು.
ಹ್ಞೂ
ಕನ್ವಿನಿಯೆಂಟ್ ಅಂದರೆ ಬಸ್ ಸ್ಟಾಪು ಆಪೋಸಿಟೇ ಇದೆ, ಬಿಲ್ಡಿಂಗ್ ಆಪೋಸಿಟೇ.
ಹ್ಞೂ ಹ್ಞೂ
Metro near 500 metre, Lalbagh metro.
ಹ್ಞೂ
So convenient place ಮತ್ತು ಪಾರ್ಕಿಂಗ್ ತೊಂದರೆ ಇಲ್ಲ. ಮೇಯ್ನು ಜಯನಗರ ಪಾರ್ಕಿಂಗ್ ಇನ್ನು ಬೇರೆ ಕಡೆ ಥರ್ಡ್ ಬ್ಲಾಕ್ ಫೋರ್ತ್ ಬ್ಲಾಕ್ ಅವರೇ ಸಿಗಲ್ಲ.
ಹ್ಞೂ ಹ್ಞೂ
ಸೊ ಇದು ಬಂದು ಫ್ರೀ ಇರುತ್ತೆ ಏರಿಯಾ.
ಹ್ಞೂ
ಪಾರ್ಕಿಂಗ್ ತೊಂದರೆ ಇಲ್ಲ, ವ್ಯಾಲೆಟ್ ಪಾರ್ಕಿಂಗ್ ಇದೆ, ಬೇಸ್ಮೆಂಟ್ ಇದೆ, ಕನ್ವಿನಿಯೆಂಟ್ ಇದೆ.
ಹ್ಞೂ ಓಕೆ ಸರ್, ನಿಮ್ಮ ಹೆಸರು?
ರಂಗಸ್ವಾಮಿ ಅಂತ ಇಲ್ಲಿ ಮ್ಯಾನೇಜರ್.
ಇಲ್ಲಿ ಇದು ಮ್ಯಾನೇಜರ್ ರಂಗಸ್ವಾಮಿ ಅವರ ಮಾತು. ನೀವು ಯಾವ ರೀತಿ ನಿಮ್ಮ ಆರ್ಡರ್ಸನ್ನು ಮಾಡ್ಕೊಳ್ತೀರಿ, ಎಷ್ಟು ಜನ ಇಲ್ಲಿಗೆ ಬರ್ತಾರೆ ಅನ್ನೋದ್ರ ಬೇಸಿಸ್ ಮೇಲೆ ನಿಮಗೆ ಬೇರೆ ಬೇರೆ ಪ್ಯಾಕೇಜಸ್ ಸಿಗ್ತಾ ಹೋಗುತ್ತೆ. ಜೊತೆಗೆ ಜಾಸ್ತಿ ಜನ ಇದ್ದರೆ ಕಾಂಪ್ಲಿಮೆಂಟರಿ ಟು ರೂಮ್ಸ್ ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ಒಂದು ಒಳ್ಳೆ ಕಾರ್ಪೊರೇಟ್ ಇವೆಂಟ್ ಅಥವಾ ಬರ್ಡೇ ಪಾರ್ಟಿಗೆ ತುಂಬ ಸೂಕ್ತವಾದ ಜಾಗ. ಯಾಕಂದರೆ ಹೊರಗಡೆ ವೆಹಿಕಲ್ಗಳ ಕಿರಿಕಿರಿ ಇರೋದಿಲ್ಲ, ಕೆಳಗಡೆನೆ ರೆಸ್ಟೋರೆಂಟ್ ಇದೆ, ವಿಭಿನ್ನ ಡಿಶಸನ್ನು ಕೂಡ ನೀವು ಅಲ್ಲಿ ಟ್ರೈ ಮಾಡ್ಬೋದು. ಸೊ ಇದೊಂದು ಇಲ್ಲಿಗೆ ನೀವು ಒಳ್ಳೆ ಫುಡ್ ಅಥವಾ ಯಾವುದೇ ಈವೆಂಟ್ ಒಂದು ಕಂಪ್ಲೀಟ್ ಪ್ಯಾಕೇಜ್ ಅಂತಲೇ ಹೇಳ್ಬೋದು. ಅಶೋಕ ಪಿಲ್ಲರ್ ಬಳಿ ಏನಾದರೂ ಬಂದರೆ ಈ ಹೋಟೆಲ್ನಲ್ಲಿ ತುಂಬ ರುಚಿಕರವಾದ ಅಡುಗೆ ಕೂಡ ಸಿಗುತ್ತೆ, ನಾರ್ತ್ ಇಂಡಿಯನ್ ಡಿಶಸ್ ಇದೆ. ಇಲ್ಲಿಗೆ ಭೇಟಿ ಕೊಟ್ಟು ಅದನ್ನು ತಿನ್ನೋದನ್ನು ಮಿಸ್ ಮಾಡ್ಕೋಬೇಡಿ. ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಜೊತೆಗೆ ಭೂಮಿಕಾವಿ, vijayavani, ಬೆಂಗಳೂರು.